ಹಾಯ್, ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ ವೀಕ್ಷಕರೇ. ಬನ್ನಿ, ಇವತ್ತಿನ ಒಂದು ವ್ಲಾಗ್ ಏನಪ್ಪಾ ಅಂದರೆ, ನಾನು ನನ್ನ ಪಕ್ಕದ ಮನೆಯ ಲಕ್ಷ್ಮಿ ಅಕ್ಕನ ಜೊತೆ ಒಂದು ರಂಗೋಲಿಯನ್ನು ಪ್ರಾಕ್ಟೀಸ್ ಮಾಡಿದ್ದೀವಿ. ಸೊ ಇವತ್ತು ಬಳ್ಳಾರಿಯ ಜಾತ್ರೆ, ಕೋಟೆ ಮಲ್ಲೇಶ್ವರ ದೇವಸ್ಥಾನದಲ್ಲಿ ನಡೀತಕ್ಕಂತಹ ಈ ಜಾತ್ರೆಯ ವಿಶೇಷವಾಗಿ ಮನೆಯ ಮುಂದೆ ನಾವು ಆ ಸಗಣಿ ನೀರನ್ನೆಲ್ಲ ಸಾರಿಸ್ಕೊಂಡು ರೆಡಿ ಮಾಡ್ಕೊಂಡ್ವಿ. ಸೊ ನಾನು ಅಕ್ಕ ಏನು ಮಾಡಿದ್ವಿ, ಇವತ್ತೊಂದು ತೇರು ಅಥವಾ ರಥದ ಮುಗ್ಗನ್ನ ಹಾಕಬೇಕು ಅಂತ ಹೇಳ್ಬಿಟ್ಟು ಪ್ರಾಕ್ಟೀಸ್ ಮಾಡ್ಕೊಂಡ್ವಿ. ಸ್ವಲ್ಪ ವೀಡಿಯೋಸ್ನೆಲ್ಲ ನೋಡಿದ್ವಿ, ಎಕ್ಸ್ಟ್ರಾ ಸ್ವಲ್ಪ ಡಿಸೈನ್ಸ್ ಎಲ್ಲ ಕಲ್ತ್ಕೊಂಡು ಸೊ ಈ ಥರ ಸ್ಟಾರ್ಟ್ ಮಾಡಿದ್ವಿ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಬೆಳಗ್ಗೆ ನಾವು ಎಂಟೂವರೆ ಎಂಟು ಮುಕ್ಕಾಲಿಗೆ ಸ್ಟಾರ್ಟ್ ಮಾಡಿದ್ವಿ ವೀಕ್ಷಕರೇ ರಂಗೋಲಿಯನ್ನು ಹಾಕೋಕ್ಕೆ. ಸೊ ಈ ಥರ ಅಕ್ಕ ಅವರು ಒಂದು ಹಿಂಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಈ ಥರ ಡಿಸೈನ್ ನಾವು ನೋಡ್ಕೊಂಡ್ವಿ. ಒಂದು ಎರಡು ಮೂರು ಡಿಸೈನ್ಸ್ನ ಕ್ಲಬ್ ಮಾಡಿ ಈ ಥರ ಮಾಡ್ತಕ್ಕಂಥದ್ದು ಇದು. ಸೊ ಬಾಟಮ್ ಎಲ್ಲ ಈ ಥರ ರೆಡಿ ಮಾಡ್ಕೊಂಡ್ವಿ. ಎರಡು ಚಕ್ರ ಇರಬೇಕು, ಮತ್ತು ಆಮೇಲೆ ಎರಡಕ್ಕೂ ಕಂಬ ಇರ್ತಕ್ಕಂಥದ್ದು, ಮತ್ತು ಮೇಲುಗಡೆ ಒಂದು ಡೂಮ್ ಥರ ಮಾಡಿಬಿಟ್ಟು ಮಾಡೋಣ, ಸ್ಕ್ವಯರ್ ಅಲ್ದೇನೆ ಸ್ವಲ್ಪ ಶೇಪ್ ಚೆನ್ನಾಗಿ ಕೊಡೋಣ ಅಂತ ಈ ಥರ ತೊಗೊಂಡ್ವಿ ವೀಕ್ಷಕರೇ. ಸೊ ತುಂಬ ಖುಷಿ ಆಗುತ್ತೆ ಈ ಥರ ಹಬ್ಬಗಳು, ಜಾತ್ರೆಗಳಲ್ಲಿ ಈ ಥರ ಎಲ್ಲ ಡಿಫ್ರೆಂಟಾಗಿ ರಂಗೋಲಿ ಹಾಕೋದು. ನೀವು ಯಾವುದೆಲ್ಲ ರಂಗೋಲಿಯನ್ನು ಹಾಕ್ತೀರಾ, ಎಷ್ಟು ಡಿಫ್ರೆಂಟಾಗಿ ಟ್ರೈ ಮಾಡಬೇಕು ಅನ್ಕೊತೀರಾ, ಅದನ್ನು ವಿಡಿಯೋನಲ್ಲಿ ಕಮೆಂಟ್ ಮೂಲಕ ತಿಳಿಸಿ ವೀಕ್ಷಕರೇ. ಸೊ ಈ ಥರ ಒಂದು ಫ್ಲ್ಯಾಗ್ನ ಹಾಕೋಣ ಮೇಲೆ ಅಂತ ಹೇಳ್ಬಿಟ್ಟು ಒಂದು ಶೇಪ್ನ ನಾನು ಕೊಟ್ಟೆ. ಇನ್ನು ಅದರಲ್ಲಿ ಕೆಲವು ವಿಡಿಯೋಸಲ್ಲಿ ಮಿಡಿಲಲ್ಲಿ ಸೂರ್ಯನ ಹಾಕಿದ್ರು. ನಾವು ಬೇಡ, ಮೇಲೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇಬ್ರು ಡಿಸೈಡ್ ಮಾಡಿಕೊಂಡು ಮೇಲೆ ಈ ಸೂರ್ಯನ ಹಾಕಿದ್ವಿ ವೀಕ್ಷಕರೇ. ನಂತರ ಕಂಬಗಳ ರೀತಿ ಶೇಪ್ ತೋರಿಸ್ಬೇಕು ಅಂತ ಹೇಳಿ ಕಂಬಗಳನ್ನ ಮಾಡಿದ್ವಿ ಆ ಕಡೆ ಈ ಕಡೆ. ಸೊ ಎರಡು ಕಡೆ ಕಂಬ ಆದ ನಂತರ ಫ್ಲವರ್ ಇದ್ರೇನೆ ಚೆನ್ನಾಗಿರುತ್ತೆ ತೇರಿಗೆ ಅಂತ ಹೇಳ್ಬಿಟ್ಟು ಮೇಲೆ ಕೆಳಗಡೆ ಫ್ಲವರ್ನ ಮಾಡಿದ್ವಿ. ನಂತರ ಮಧ್ಯದಲ್ಲಿ ದೇವ್ರನ್ನ ಕೂಡ್ಸೋದು, ಹಾಗಾಗಿ ಅಲ್ಲಿ ದೇವರ ಬದಲು ಒಂದು ದೀಪನ ಇಡೋಣ ಅಂತ ಹೇಳ್ಬಿಟ್ಟು ದೀಪನ ಇದ್ ಮಾಡ್ಕೊಂಡ್ವಿ. ಜ್ಯೋತಿ ಒಂದು ಪ್ರಕಾಶಮಾನವಾಗಿ ಬೆಳಗ್ತಕ್ಕಂಥ ಒಂದು ಸಿಂಬಲ್ನ ತೋರಿಸ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಅದಾದ ನಂತರ ಅದರ ಮೇಲೆ ಕಮಲದ ಚಿತ್ರನ ಹಾಕಿ ಲಕ್ಷ್ಮೀ ಸ್ವರೂಪ ಆದ್ದರಿಂದ ಅದನ್ನ ಹಾಕಿದ್ವಿ ವೀಕ್ಷಕರೇ. ಫೈನಲ್ ಆಗಿ ಅದು ಔಟ್ಪುಟ್ ಈ ತರ ಬಂತು. ಸೊ ನೋಡ್ಬೋದು. ಸೊ ತಮಗೆ ಈ ಒಂದು ವಿಡಿಯೋ ಹೇಗನ್ನಿಸ್ತು ಅದನ್ನ ಕಮೆಂಟ್ ಮೂಲಕ ತಿಳಿಸಿ ವೀಕ್ಷಕರೇ. ನಂತರ ಏನಾಯಿತು, ಇದಕ್ಕೆ ನಾವು ಯಾವುದೇ ರೀತಿ ಕಲರ್ ಹಾಕ್ಲಾರ್ದೆ ಅರಿಶಿಣ ಮತ್ತು ಕುಂಕುಮ ಮತ್ತು ಕೆಲವು ಹೂಗಳನ್ನು ಯೂಸ್ ಮಾಡಿ ಅಲಂಕಾರ ಮಾಡಿದ್ವಿ. ಅದನ್ನು ತಾವು ವಿಡಿಯೋದಲ್ಲಿ ನೋಡ್ಬೋದು ವೀಕ್ಷಕರೇ. ಈ ವಿಡಿಯೋ ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.